ಅಂತೂ ಇಂತೂ ಕೊನೆಗೂ ಡಿಸೈಡ್ ಮಾಡಿ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ನಂತರ ಅದರ ಹತ್ತಿರದಲ್ಲೇ ಇರೋ KGF mining ನೋಡಬೇಕು ಅಂತೇಳಿ ಅಲ್ಲೆಲ್ಲ ಕೇಳ್ಕೊಂಡು ಹೋದೆ ನಾನು. ನೋಡಿ, ಈಗ ನಾನು ನಿಮ್ಗೆ ತೋರಿಸ್ತಾ ಇರೋದು KGFದು ಮೈನಿಂಗ್ ನಡೀತಿತ್ತಲ್ಲ, ಇವಾಗ ನಿಂತೋಗ್ಬಿಟ್ಟಿದೆಯಲ್ಲ ಆ ಒಂದು ಪ್ಲೇಸು. KGF movie shoot ಆಗಿದ್ದು ಸಹ ಇಲ್ಲೇನೆ. ಬಟ್ ಇವಾಗ ಹೇಗಿದೆ ಅಂತೇಳಿ ಆ ಶೂಟಿಂಗ್ ಸೆಟ್ಸ್ ಯಾವುದೂ ಇಲ್ಲ. ಇವಾಗ ಹೇಗಿದೆ ಅಂತೇಳಿ ನಾನು ನೋಡಲಿಕ್ಕೆ ಅಂತ ಬಂದೆ. ನೋಡಿ ಹೀಗಿದೆ. ನಾನು ಕಲ್ಲು ಮಣ್ಣು ಅಲ್ಲೆಲ್ಲ ಹೇಗಿದೆ ಅಂತೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಹೀಗಿದೆ KGF ಪ್ರಸ್ತುತ. ಅಲ್ಲೆಲ್ಲ ನಿಂತೋಗ್ಬಿಟ್ಟಿದೆ ಸದ್ಯಕ್ಕೆ. ಬಟ್ ಆದರೆ ಅಲ್ಲಿ ನಾನು ಹತ್ಲಿಕ್ಕೆ ಹೋಗ್ಬೇಕಾದ್ರೆ ಅಲ್ಲಿರೋರೆಲ್ಲ ಆಲ್ಮೋಸ್ಟ್ ನಮ್ಮ ಕನ್ನಡದವರೇ ಇದ್ದಾರೆ. ಬಟ್ ಆದ್ರೂ ಸಹ ಕನ್ನಡದವ್ರ ಥರ ಕಾಣಲ್ಲ ಅವರು, ಮಾತಾಡ್ಸ್ತಾ ಗೊತ್ತಾಗುತ್ತೆ ಇವ್ರಿಗೂ ಕನ್ನಡ ಬರುತ್ತೆ ಅಂತ. ಅಲ್ಲಿ ಜಾಸ್ತಿ ಹಿಂದೂಗಳಿಗಿಂತ ನನಗೆ ನೋಡ್ತಾ ಇದ್ರೆ ಏನು ಅನ್ನಿಸ್ತು ಅಂತಂದರೆ ಜಾಸ್ತಿ ಕ್ರಿಶ್ಚಿಯಾನಿಟಿ, ಈ ಕ್ರಿಶ್ಚಿಯನ್ ಹಿಂದೂಗಳಿಂದ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆದವರು ಹೇಗಿದ್ದಾರೆ, ಆ ರೀತಿ ಕನ್ವರ್ಟ್ ಆದವರು ಜಾಸ್ತಿ ಇದ್ದಾರೆ ಅಂತ ಅನ್ನಿಸ್ತು KGFನಲ್ಲಿ. KGF ಪ್ಲೇಸಲ್ಲಿ ಅಲ್ಲಿರೋ ಕೆಲವೊಂದು ಸ್ಲಮ್ ಏರಿಯಾಸ್ಗಳು, ಆ ರೈಲ್ವೆ ಸ್ಟೇಷನ್ ಪಕ್ಕ ಆಗಿರ್ಬೋದು, ಈ KGF ಸುತ್ತಮುತ್ತ ಆಗಿರ್ಬೋದು, ಎಲ್ಲ ಜಾಸ್ತಿ ಕ್ರಿಶ್ಚಿಯಾನಿಟಿ ಬೋರ್ಡ್ಗಳಿದ್ದು, ಕ್ರಿಶ್ಚಿಯಾನಿಟಿದು ಕೆಲವು ದೇವಾಲಯಗಳೆಲ್ಲ ಹೆಚ್ಚಾಗಿದ್ದು, ಮತ್ತು ಈಗ ಎಲ್ಲ ಈ ಕ್ರಿಸ್ಮಸ್ ಇರೋದ್ರಿಂದ KGFದು ಕಡೆ ಎಲ್ಲ ಅಲ್ಲೆಲ್ಲ ಲೈಟಿಂಗ್ಸ್ ಹಾಕಿ ಎಲ್ಲ ಆಚರಣೆ ಮಾಡಲಿಕ್ಕೆ ಜಾಸ್ತಿ ಬೋರ್ಡಿಂಗ್ಸ್ ಎಲ್ಲ ಹಾಕ್ಕೊಂಡಿದ್ರು.
ಮತ್ತೇನಿದೆ
ಕ್ರಿಶ್ಚಿಯಾನಿಟಿ ಜಾಸ್ತಿ ಇದೆ ಅಂತ ಅನ್ನಿಸ್ತು. ಅದರಲ್ಲೂ ಸಹ ಕನ್ವರ್ಟೆಡ್ ಕ್ರಿಶ್ಚಿಯನ್ಸು ಜಾಸ್ತಿ ಇದ್ದಾರೆ ಹಿಂದೂಗಳಿಂದ ಅಂತ ಹೇಳಿ ನನ್ಗನ್ನಿಸ್ತು.
ಅಲ್ಲ, ಒಬ್ಬೊಬ್ಬರೇ ಓಡಾಡ್ತಾರಲ್ಲ ಇಲ್ಲೆಲ್ಲ, ಒಬ್ಬೊಬ್ಬರೇ ಓಡಾಡ್ತಾರೆ.
ನೋಡಿ,
ಓಕೆ, ಇಳಿಬೋದಾ ಇಲ್ಲಿ?
ನಾನು ತೋರಿಸ್ಬೇಕು ಅಂತ ಅನ್ನಿಸ್ತು.
ಇಲ್ಲೆಲ್ಲ ಇಳಿಬೋದಾ?
ಅಲ್ಲಿ ವಾಯ್ಸ್ ಓವರ್ ಕೊಡಲಿಕ್ಕೆ ನನಗೆ ಆಗಲಿಲ್ಲ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ ಹೀಗಿದೆ ಆ್ಯಕ್ಚುಲಿ. ಕಲ್ಲು ಏನಾದ್ರು ನನ್ನನ್ನು ಸಹ ಚಿನ್ನ ಗಿನ್ನ ಸಿಗ್ಬೋದೇನೋ ಅಂತ ಅಂದ್ಬಿಟ್ಟು ಅಲ್ಲಿರೋ ಮಣ್ಣನ್ನು ಸುಮ್ಮನೆ ಕೆದಕಿ ನೋಡಿದೆ ನಾನು. ಎಲ್ಲ ಪುಡಿ ಮಾಡಿದ್ರೆ ಈ ಬಳಪಂಕಲ್ ಪುಡಿ ಆಗುತ್ತಲ್ಲ, ತುಂಬ ನೆನೆಬಿಟ್ಟಾಗ ಬಳಪಂಕಲ್ಲು ಸಣ್ಣ ಸಣ್ಣದನ್ನ ನಾವು ಕೈಯಲ್ಲೇ ಇದು ಮಾಡಿಬಿಟ್ರೆ ಮಣ್ಣು ಮಣ್ಣಾಗ್ಬಿಡುತ್ತೆ, ಈ ಜೇಡಿ ಮಣ್ಣು ಥರ. ಆ ರೀತಿ ಇತ್ತು ಮಣ್ಣು. ಕೈ ತೊಗೊಂಡೆಲ್ಲ ನೋಡಿದೆ ನಾನು, ಚಿನ್ನ ಸಿಗಲಿಲ್ಲ ನನಗೆ ಬ್ಯಾಡ್ ಲಕ್ ಆ್ಯಕ್ಚುಲಿ. ಚಿನ್ನನ ಅವಾಗಲೇ ತೊಗೊಂಡು ಹೋಗ್ಬಿಟ್ಟಿದ್ರು. ಅದಾದಮೇಲೆ KGF movie ಮಾಡಿದಾಗ ಮೂವಿ ಮುಖಾಂತರ ಒಂದು ಚಿನ್ನ ತಗೊಳ್ಳೋರಿಗೆ ಹೆಚ್ಚು ದುಡ್ಡನ್ನು ಮಾಡಿಕೊಂಡ್ರು KGF movie ಮುಖಾಂತರ. ದುಡ್ಡು ಮಾಡಿಕೊಂಡು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿ ಆ ಮೂವಿ ಅಂತೂ ಸಖತ್ತಾಗಿತ್ತು KGF movie. ನೋಡಿ ಹೀಗೆ ಅಲ್ಲೆಲ್ಲ ಮೇಲ್ಗಡೆ ಎಲ್ಲ ಬೆಳ್ಕೊಬಿಟ್ಟಿದೆ ಆ ಮೈನಿಂಗ್ಸು ನಡೆದಿರೋ ಪ್ಲೇಸ್ಗಳಲ್ಲಿ. ಮೊದಲು ಆ್ಯಕ್ಚುಲಿ ಇದೊಂದೇ ಎಲ್ಲ ಮೈನಿಂಗ್ಸಲ್ಲಿ ತುಂಬ ಸುತ್ತಮುತ್ತ ಎಲ್ಲ ಮೈನಿಂಗ್ಸ್ ಇದೆ, ಆದರೆ ನಾನು ತೋರಿಸಿರೋದು ಮಾತ್ರ ಒಂದು.